ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ನೀವು ನೋಡ್ತಿರೋದು ನಮ್ಮ ಮಕ್ಕಳಿರುವಂಥ ಮಿಲ್ಪಿಟಾಸಲ್ಲಿರುವಂಥ ಏರ್ಪೋರ್ಟು. ಅಲ್ಲಿ ಅಲ್ಲಿಂದ ನಾವು ಲಾಸ್ ವೇಗಾಸ್ಗೆ ಲಾಸ್ ವೇಗಸ್ಗೆ ಹೋಗಬೇಕು ಅಂತ ಅಂದ್ಬಿಟ್ಟು ಮೂರು ದಿನ ಟ್ರಿಪ್ ಪ್ಲ್ಯಾನ್ ಮಾಡಿದರು ಮಕ್ಕಳು, ಹೊರಟಿದ್ದಂಥದ್ದು. ಏನು ಅಂತಂದರೆ ಇದನ್ನೆಲ್ಲ ಇವತ್ತು ನಾವು ನಾಳೆ ಹೋಗಬೇಕು ಅಂದರೆ ಇವತ್ತು ಪ್ಲ್ಯಾನ್ ಮಾಡ್ತೀವಿ ಅಂತಂದರೆ ತುಂಬ ಎಕ್ಸ್ಪೆನ್ಸಿವ್ ಇಲ್ಲೆಲ್ಲ. ಅದಕ್ಕೋಸ್ಕರ ಮಕ್ಕಳು ನಾವು ಬರೋಕ್ಕಿಂತ ಮುಂಚೆನೇ ಇದೆಲ್ಲ ಪ್ಲ್ಯಾನ್ ಮಾಡಿದ್ದಂಥದ್ದು. ನಾನು ಪ್ರೀವಿಯಸ್ ವೀಡಿಯೋ ಒಂದು ಹಾಕಿದ್ದೀನಿ ನೋಡಿ, ನ್ಯೂಯಾರ್ಕ್ದು ಮತ್ತು ಇದೆಲ್ಲ. ಅಂದರೆ ನಾನು ಇಂಡಿಯಾ ಟು america ಅಂತ ಟೈಟಲ್ ಕೊಟ್ಟು ಪ್ಲೇಲಿಸ್ಟಲ್ಲಿ ಹಾಕಿದ್ದೀನಿ. ನಾನು ಇಲ್ಲಿಗೆ ಬಂದಾಗಲಿಂದ ಇಲ್ಲಿಗೆ ಸಂಬಂಧಪಟ್ಟಂಥ ವೀಡಿಯೋನೆಲ್ಲ ಆ ಪ್ಲೇಲಿಸ್ಟಲ್ಲಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ. ಹಾಗೆಯೇ ವೀಡಿಯೋಗಳು ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಥಮ್ಸಪ್ ಕೊಡಿ, ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ. ಒಳ್ಳೆ ರೀತಿಲಿ ತಿಳಿಸಿದ್ರೆ ನಾನೇನೇ ಮಿಸ್ಟೇಕ್ ಮಾಡಿದರೂ ಅದನ್ನು ತಿದ್ಕೊಳ್ಳೋಕ್ಕೂ ಒಂದು ಅವಕಾಶ ಆಗುತ್ತೆ. ನೋಡಿ, ಇದು ಒನ್ ಅವರ್ ಜರ್ನಿ. ನಾವು ಹೋಗಿದ್ದು ಸೌತ್ ವೆಸ್ಟ್ ಏರ್ಲೈನ್ಸಲ್ಲಿ. ಒಂದು ಸ್ನ್ಯಾಕ್ಸು ಮತ್ತು ಜ್ಯೂಸು ಅಥವಾ ಹಾಟ್ ಚಾಕ್ಲೇಟ್, ಹಾಟ್ ಕಾಫಿ ಈ ಥರದ್ದೆಲ್ಲ ಆಪ್ಷನ್ಸ್ ಇತ್ತು. ನಾನು ಹಾಟ್ ಚಾಕ್ಲೇಟ್ ತೊಗೊಂಡಿದ್ದೆ, ಇವರೆಲ್ಲ ಆ್ಯಪಲ್ ಜ್ಯೂಸ್ ತೊಗೊಂಡಿದ್ರು. ತುಂಬ ಚೆನ್ನಾಗಿತ್ತು ಜರ್ನಿ, ಒನ್ ಅವರ್ ಜರ್ನಿ. ತುಂಬ ಕ್ಲೌಡ್ಸು ಎಲ್ಲ ಒಂಥರ ನೇಚರ್ ಚೆನ್ನಾಗಿತ್ತು. ಇದರಿಂದ ಫ್ಲೈಟಿಂದ ನೋಡಬೇಕಾದ್ರೆ ಒನ್ ಅವರಲ್ಲಿ ಒನ್ ಅವರ್ ಟೆನ್ ಮಿನಿಟ್ಸಲ್ಲಿ ಬಂದು ತಲುಪಿದ್ವಿ ಲಾಸ್ ವೇಗಸ್ಗೆ. ನಾನು ಎಲ್ಲ ಕಡೆಯೂ ಇಲ್ಲಿ ನೋಡಿದಂಥ ಕಾರ್ಗಳು, ಬೈಕ್ ಬೈಕ್ಗಳದ್ದೆಲ್ಲ ಕ್ಲಿಪ್ಪಿಂಗ್ ಶೇರ್ ಮಾಡ್ಕೊತಾ ಇರ್ತೀನಿ ನೋಡಿ, ಯಾಕೆಂದರೆ ನನಗಿಷ್ಟ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ವೆಹಿಕಲ್ಸ್ಗಳು ನೋಡೋಕ್ಕೆ ಸಿಕ್ಕತ್ತೆ ಇಲ್ಲಿ. ಇಲ್ಲಿ ಏರ್ಪೋರ್ಟಲ್ಲಿ ಇಳಿದ ತಕ್ಷಣ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗೋಕ್ಕೆ ಬಸ್ ಫೆಸಿಲಿಟೀಸ್ ಇದೆ. ಏನು ಅಂತಂದರೆ ಇಲ್ಲಿ ಪ್ಯಾಸೆಂಜರ್ಸ್ಗಿಂತ ಲಗೇಜ್ ಇಡೋಕ್ಕೆ ಜಾಸ್ತಿ ಜಾಗ ಮಾಡಿದ್ದಾರೆ ನೋಡಿ. ಯಾಕೆಂದರೆ ಟೂರಿಸ್ಟ್ ಪ್ಲೇಸ್ ಅಲ್ವಾ, ಲಗೇಜ್ಗಳು ಜಾಸ್ತಿ ತಂದಿರ್ತೀವಲ್ವ, ಅದಕ್ಕೋಸ್ಕರ ನೀಟಾಗಿ ಈ ಥರ ಇಡ್ಬೋದು. ಈ ಕಡೆ ಏನಕ್ಕೆ ಬಂದ್ವಿ ಅಂತಂದರೆ ನಾವು ಇಲ್ಲಿ ಕಾರಲ್ಲಿ ನಾವು ಇಲ್ಲಿಂದ ಹೊರಟಿದ್ರೆ six to seven hours journey ಆಗ್ತಿತ್ತು, ತುಂಬ ಸ್ಟ್ರೈನ್ ಆಗ್ತಿತ್ತು, ಸಾಕಾಗ್ತಿತ್ತು. ಅಲ್ಲೆಲ್ಲ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲ್ಲ. ಅಲ್ಲೋಗಿ ಬಾಡಿಗೆಗೆ ರೆಂಟ್ಗೆ ನಾವು ಕಾರ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಫ್ಲೈಟಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದರು ಮಕ್ಕಳು. ಅಲ್ಲಿ ಬುಕ್ ಮಾಡಿದರು. ಹೋಗಿಳಿದ ತಕ್ಷಣ ರೆಂಟೆಡ್ ಕಾರ್ ರೆಡಿ ಆಗಿತ್ತು. ಅದನ್ನು ತಗೊಂಡು ಅಂದರೆ ನಾವೇ ಡ್ರೈವ್ ಮಾಡ್ಕೊಂಡು ಹೋಗಬೇಕು. ಇದು ಈ ಫೆಸಿಲಿಟೀಸ್ ನಮ್ಮ ಬೆಂಗಳೂರಲ್ಲೂ ಇದೆ ಅಲ್ವಾ, ಬೈಕು, ಸೈಕಲ್ಲು, ಕಾರು ಎಲ್ಲ ಈ ಥರ ರೆಂಟೆಡ್ ಸಿಗ್ತಾ ಇದೆ ಅಲ್ವಾ. ಅದೇ ಥರ ನಾವು ಕಾರ್ ತೊಗೊಂಡು ಹೊರಟ್ವಿ. ಹೊರಟ್ಬೇಕಾದ್ರೆ ಒಂದು ಗಂಟೆ ಏನೋ ಆಗಿತ್ತು, ಹೊಟ್ಟೆ ಹಸಿತಾ ಇತ್ತು. ನಮ್ಮ ಇಂಡಿಯನ್ ಫುಡ್ ಎಲ್ಲಿ ಸಿಕ್ಕತ್ತೆ ಅಂತ ನೋಡ್ಕೊಂಡು ಹೋದಾಗ ಮಾರಿಗೋಲ್ಡ್ ಅಂತ ಅಂದ್ಬಿಟ್ಟು ಸರ್ಚ್ ಮಾಡಿದಾಗ ತುಂಬ ಇದೆ ಇಂಡಿಯನ್ ಹೋಟೆಲ್ಸು, ಒಳ್ಳೆ ರಿವ್ಯೂಸು ಇದೆ ಅಂತ ಅಂದ್ಬಿಟ್ಟು ಮಾರಿಗೋಲ್ಡ್ ಅಂತ ಒಂದು ಹೋಟೆಲ್ಗೆ ಹೋಗಿದ್ದಂಥದ್ದು. ತುಂಬ ಚೆನ್ನಾಗಿತ್ತು, ಆ್ಯಂಬಿಯನ್ಸ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಎಲ್ಲ ಚೆನ್ನಾಗಿತ್ತು. ಈ ಲಾಸ್ ವೇಗಸ್ ಸಿಟಿ ತುಂಬ ಚೆನ್ನಾಗಿದೆ. ಅಂದರೆ ಇದೇನು ಅಂತಂದರೆ ಇವಾಗ ಟ್ರೆಂಡಿಂಗ್ ಅಂತ ಹೇಳ್ಬೋದು. ಜಾಸ್ತಿ ಯಂಗ್ಸ್ಟರ್ಸ್ಗೆ ಈ ಪ್ಲೇಸ್ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಹಂಗನ್ಬಿಟ್ಟು ನಮಗಿಷ್ಟ ಆಗಲ್ಲ ಅಂತಲ್ಲ, ನಮಗೂ ಇಷ್ಟ ಆಗುತ್ತೆ. ಇದು ನೋಡಿ, ನೋಡ್ತಾ ಇದ್ದೀರಲ್ಲ ಟ್ರಂಪ್ ಅಂತ, ಈಗ america ದ ಅಧ್ಯಕ್ಷ ಇದ್ದಾರಲ್ಲ, ಅಧ್ಯಕ್ಷರು ಟ್ರಂಪ್ ಅವ್ರದಂತೆ ಮುಂಚೆ ಹೋಟೆಲ್ ಬಿಸ್ನೆಸ್ಸಲ್ಲಿದ್ದರಂತೆ ಅವರು, ಈಗಲೂ ಹೆಸ್ರು ಅದೇ ಇದೆ. ಮಾರಿಗೋಲ್ಡ್ ಅಂತ ನಾನು ಹೋಟ್ಲ್ ಹೇಳದ್ನಲ್ಲ, ಇದೆ.
ತುಂಬ ಫುಡ್ ಚೆನ್ನಾಗಿದೆ ರೀ. ನೀವೇನಾದರೂ ಲಾಸ್ ವೇಗಸ್ ಹೋದರೆ ಖಂಡಿತ ಟ್ರೈ ಮಾಡಿ. ಇಲ್ಲಿ ನಮ್ಮ ಇಂಡಿಯನ್ ಹುಡುಗರೇ ಕೆಲಸ ಮಾಡ್ತಾರೆ, ಒಂದಷ್ಟು ನೇಪಾಳದವರು ಕೆಲಸ ಮಾಡ್ತಾಯಿದ್ದಾರೆ. ನಾ ಅವರು ಮಾತಾಡ್ಸಿದ್ರು, ನೀವು ಎಲ್ಲಿಯವರು ಅಂತ ಕೇಳಿದ್ರು. ನಾವು ಹೇಳಿದ್ವಿ. ನಾನು ಕೇಳಿದಾಗ ಒಬ್ಬರು ನೇಪಾಳದಿಂದ ಬಂದಿರೋವಂಥದ್ದು ನಾವು ಅಂತಲೂ ಕೂಡ ಹೇಳಿದ್ರು. ಒಂಥರ ಡಿಫ್ರೆಂಟಾಗಿತ್ತು ಆ್ಯಂಬಿಯನ್ಸು. ನೋಡಿ, ಇದೆಲ್ಲ ಕಾಂಪ್ಲಿಮೆಂಟು, ಪಾಪಡ್ಡು, ಸ್ವೀಟ್ ಚಟ್ನಿ, ಖಾರ ಚಟ್ನಿ, ಆನಿಯನ್ನು ಎಲ್ಲ. ಒಂದು ಲಸ್ಸಿ ಮತ್ತು ಒಂದು ಬಟರ್ ಮಿಲ್ಕ್ ಆರ್ಡ್ರ್ ಮಾಡಿದ್ವಿ. ಅದಾದಮೇಲೆ ನಾ ಬಟರ್ ಕುಲ್ಚಾ, ಬಟರ್ ನಾನು, ಪಾಲಕ್ ಪನ್ನೀರು ಮತ್ತು ಮಶ್ರೂಮ್ ಗ್ರೇವಿ ಇಷ್ಟನ್ನು ಆರ್ಡ್ರ್ ಮಾಡಿದ್ವಿ. ಲಾರ್ಜ್ ಕ್ವಾಂಟಿಟೀಲಿ ಕೊಡ್ತಾರೆ ಇಲ್ಲಿ ಏನೇ ಕೊಟ್ಟರು. ಅದೇ ಒಂದು ಏನು ಮಾಡೋಕ್ಕಾಗಲ್ಲ, ಅದಕ್ಕೆ ತಕ್ಕಂಗೆ ದುಡ್ಡು ಇರುತ್ತೆ ಬಿಡಿ. ಈ ರೈಸು ಕೂಡ ಕಾಂಪ್ಲಿಮೆಂಟು, ಅಂದರೆ ಅದಕ್ಕೆ ಚಾರ್ಜ್ ಇಲ್ಲ ಆ ಥರ. ಈ ಸಿಟೀಲಿ ಇನ್ನೊಂದೇನು ಅಂತಂದರೆ, ನನ್ನ ಮಗಳು ಹೇಳ್ತಾ ಇದ್ಲು, ಇಲ್ಲಿ ಬಿಯರ್ ಬೇಕು ಬೇಕಾದ್ರೆ ಫ್ರೀಯಾಗಿ ಸಿಕ್ಕತ್ತೆ, ಆದರೆ ನೀರಿಗೆ ದುಡ್ಡು ಕೊಡಬೇಕು, ತುಂಬ ಕಷ್ಟ ಕುಡಿಯೋ ನೀರು ಸಿಕ್ಕುವಂಥದ್ದು ಅಂತ. ಅದು ನಿಜ ಅಂತ ಅನ್ನಿಸ್ತು ನನಗೆ. ಆಮೇಲೆ ರೈಸ್ ಕೊಟ್ಟಿದ್ರಲ್ಲ, ಅದಕ್ಕೆ ಕರ್ಡ್ ತೊಗೊಂಡು ಎಲ್ಲ ತಿಂದ್ಬಿಟ್ಟು ಚೆನ್ನಾಗಿತ್ತು ಫುಡ್ಡಂತೂ. ನೀವೇನಾದರೂ ನಾನು ಆಗಲೇ ಹೇಳ್ದಂಗೆ ಆ ಕಡೆ ಹೋದರೆ ಖಂಡಿತ ಮಿಸ್ ಮಾಡದೆ ಹೋಗಿ. ನಮ್ಮ ಬಪ್ಪ, ಗಣಪತಿ ಬಪ್ಪ ಎಂಟ್ರೆನ್ಸಲ್ಲೇ ಇದ್ದರು. ನಮಗೆ ಹೊರದೇಶಗಳಲ್ಲಿ ಇದನ್ನೆಲ್ಲ ನೋಡಿದಾಗ ತುಂಬ ಖುಷಿಯಾಗುತ್ತೆ. ಹಾಗೇನೆ ನಾವು ಹೊರಟಂಥದ್ದು ಡೆಸರ್ಟ್ ಏರಿಯಾ. ಈ ಸಿಟಿಯಿಂದ ಸುಮಾರು ಒನ್ ಅವರ್ ಜರ್ನಿ ಇದು, ಲಾಂಗ್ ಡ್ರೈವು. ಮತ್ತು ಇದನ್ನೆಲ್ಲ ನೋಡೋಕ್ಕೆ ಇಷ್ಟ ಇರುವಂಥವ್ರು ಡೆಸ್ ಡೆಸರ್ಟ್ ಏರಿಯಾನ ಮಿಸ್ ಮಾಡದೆ ಹೋಗಿ ಲಾಸ್ ವೇಗಸ್ಗೆ ಹೋದರೆ. ಇಲ್ಲೇನು ಅಂತಂದರೆ ಎಂಟ್ರಿ ಟಿಕೆಟ್ ಇರುತ್ತೆ. ಇಲ್ಲಿಂದ ಮುಂದೆ ಹೋದಾಗ ಅಲ್ಲಿ ಟಿಕೆಟ್ ತೊಗೊಂಡು ಎಂಟ್ರಿ ಆಗಬೇಕು. ಹೋದರೆ ಸುಮಾರು ಒಂದು ಟೂ ಅವರ್ಸು, ತ್ರೀ ಅವರ್ಸು ಹಿಂಗೆಲ್ಲ ಲಾಂಗ್ ಡ್ರೈವ್ ಮಾಡ್ಕೊಂಡು ಹೋದರೆ ಇಲ್ಲಿ ನೀವು ನೋಡ್ತಿರೋದೆಲ್ಲ ಎಂಟ್ರೆನ್ಸ್ ಅಷ್ಟೇ. ಹೋಗ್ತಾ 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 ನಾನು ಒಂದೊಂದು ಕ್ಲಿಪ್ಪಿಂಗ್ ಮಾತ್ರ ಆ್ಯಡ್ ಮಾಡಿದ್ದೀನಿ. ಕಣ್ಣಲ್ಲಿ ಆ ಕಡೆ ಈ ಕಡೆ ನೋಡಿದಷ್ಟು ಈ ಥರ ಕಲರ್ಫುಲ್ ಬೆಟ್ಟದ ಥರ ಕಾಣಿಸುತ್ತೆ, ಆದರೆ ಅದು ಬೆಟ್ಟ ಅಲ್ಲ. ನೋಡಿ, ಇಲ್ಲೇ ಟಿಕೆಟ್ ತೊಗೊಂಡು ಮುಂದಕ್ಕೆ ಹೋಗಬೇಕು. ಅಲ್ಲೆಲ್ಲ ಬೋರ್ಡ್ ಬರೆದಿದ್ದಾರಲ್ಲ, ಅದನ್ನೆಲ್ಲ ಓದಿ ತಿಳ್ಕೊಂಡಂಥದ್ದೇನು ಅಂತಂದರೆ, ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಗಾಳಿ ಜೋರಾಗಿ ಗಾಳಿ ಬೀಸಿ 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 ಮರಳಿದೆ ಅಲ್ವಾ, ಆ ಮರಳೆಲ್ಲ ಬಂದು ಗಾಳಿ ಜೊತೆಯಲ್ಲಿ ಇಲ್ಲಿ ಈ ರೀತಿ ಫಾರ್ಮ್ಯಾಟ್ ಆಗಿರೋದಂತೆ. ಅದೆಲ್ಲ ಈ ಥರ ಫಾರ್ಮ್ಯಾಟ್ ಆಗಿ ಒಂದೊಂದು ಒಂದೊಂದು ಥರ ಡಿಸೈನಲ್ಲಿದೆ. ನಮಗೆ ಏನು ನಾವೇನು ಇಮ್ಯಾಜಿನ್ ಮಾಡ್ಕೋತೀವಿ ಅದು ನೋಡ್ದಂಗೆ ಆಗುತ್ತೆ. ಆಮೇಲೆ ತುಂಬ ಕಲರ್ಫುಲ್ಲು. ಇವಾಗ ಒಂದು ಕಡೆ ಹೋದರೆ ಒಂದು ಕಲರ್ ನೋಡ್ಬೋದು, ಆದರೆ ಇಲ್ಲಿ ಎಲ್ಲ ಕಾಮನ್ ಬಿಲ್ಲು ಥರ ಎಲ್ಲ ಕಲರು ಒಂದೇ ರಾಕ್ ಮೇಲೆ ಇರುತ್ತೆ ನೋಡಿ. ರಾಕ್ ಅಂತ ಹೇಳೋಕ್ಕೆ ಆಗೋದಿಲ್ಲ ಇದನ್ನು, ಯಾಕೆ ಅಂತಂದರೆ ಮರಳಿಂದ ಈ ಥರ ಕ್ರಿಯೇಟ್ ಆಗಿರೋದ್ರಿಂದ ನಾವು ಏನು ಹೇಳಬೇಕು ಇದಕ್ಕೆ ಅನ್ನೋದೇ ಗೊತ್ತಾಗಲ್ಲ ನನಗೆ. ನೋಡಿ, ಈ ಥರ ನಿಮಗೆ ವೀಡಿಯೋದಲ್ಲಿ ಅಷ್ಟೊಂದು ಕ್ಲಾರಿಟಿ ಇಲ್ಲ, ಆದರೆ ಈ ಜಾಗಕ್ಕೆ ಹೋದಾಗ ಒಂಥರ ವಿಸ್ಮಯ ಅಂತ ಅನ್ಸೋದಂತೂ ಗ್ಯಾರಂಟಿ.
ಅಲ್ಲೇ ಅಲ್ಲಲ್ಲೇ ನಿಲ್ಲಿಸಿ ವ್ಯೂ ಪಾಯಿಂಟ್ ಇದೆ. ಎಲ್ಲ ಕಡೆನೂ ಇರೋ ಕಡೆ ಕೆಲವೊಂದು ಕಡೆ ವ್ಯೂ ಪಾಯಿಂಟ್ ಇದೆ. ಅಲ್ಲಿ ಇಳಿದ್ಬಿಟ್ಟು ನೋಡಿದ್ರೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಾಣಿಸುತ್ತೆ ಜಾಗಗಳು. ಈ ಇಲ್ಲೇನು ಅಂತಂದರೆ ಸಮ್ಮರ್ ಅಂದರೆ ಲಾಸ್ ವೇಗಸ್ಸು ನಮ್ಮ ಕಡೆ ಇದ್ದಂಗೆ ಟಿಪಿಕಲ್ ಸಮ್ಮರು, ಸೆಕೆನೇ ಇದೆ. ಆದರೆ ಅದ್ರ ಜೊತೆಗೆ ಗಾಳಿನೂ ಬೀಸುತ್ತೆ, ಆದರೆ ಬಿಸಿ ಇರುತ್ತೆ. ಅದಕ್ಕೋಸ್ಕರ ಸಮ್ಮರಲ್ಲಿ ಹೋಗುವಂಥವ್ರು ಸ್ವಲ್ಪ ಈ ಚೆನ್ನಾಗಿ ಪ್ರಿಪೇರ್ ಆಗಿ ಹೋಗಬೇಕು ಅಂತ ಹೇಳ್ತೀನಿ ನಾನು. ಏನು ಅಂತಂದರೆ ನಾನು ನೋಡಿ ಇಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ ಬೋರ್ಡಲ್ಲಿ ಎಲ್ಲ ಬರೆದಿದ್ರು, ಅದನ್ನು ಓದ್ಕೊಂಡು ನಾವು ಒಂದಷ್ಟು ತಿಳ್ಕೊಂಡ್ವಿ. ನನಗಿವಾಗ ಆ ವಿಡಿಯೋ ಮಾಡಬೇಕಾದ್ರೆ ಎಷ್ಟು ಜ್ಞಾಪಕ ಬಂತು ಅಷ್ಟನ್ನು ಹೇಳ್ತಾ ಇದ್ದೀನಿ. ಏನು ಅಂತಂದರೆ ಇಂಥ ಕಡೆಗೆಲ್ಲ ಹೋದಾಗ ನಮ್ಮ ಕಡೆನೂ ಈ ಥರ ಪ್ಲೇಸಸ್ ಇವೆ, ಆದರೆ ಇದೊಂಥರ ಡಿಫ್ರೆಂಟ್ ಅಂತ ಅನ್ನಿಸ್ತು ನನಗೆ. ಒಂದೇ ಕಲ್ಲು ಬಂಡೆಲಿ ಕಾಮನ್ ಬಿಲ್ಲು ಥರ ಎಷ್ಟೊಂದು ಬಣ್ಣಗಳಿವೆ ರೀ. ಅದೆಲ್ಲ ವಿಸ್ ಪ್ರಕೃತಿ ವಿಸ್ಮಯ, ನಮಗೆ ಗೊತ್ತಾಗೋದೇ ಇಲ್ಲ. ಅರ್ಥ ಮಾಡ್ಕೊಳ್ಳೋಕೆ ಹೋದಷ್ಟು ಒಂಥರ ಕಬ್ಬಿಣದ ಕಡಲೆ ಅಂತಾರಲ್ಲ ಆ ಥರ ನಮ್ಗೆ ಅರ್ಥ ಆಗೋದಿಲ್ಲ, ಅರ್ಥ ಮಾಡ್ಕೊಳ್ಳೋಕ್ಕೆ ಹೋದಷ್ಟು ಸಾಧ್ಯ ಆಗಲ್ಲ. ಆಮೇಲೆ ಅಲ್ಲಲ್ಲೇ ಒಂದು ನಾವು ಹೋಗ್ತಾಯಿದ್ರೆ ಅನಿಸುತ್ತೆ, ಏನು ಅಪ್ಪ ಇಷ್ಟು ದೂರ ಬಂದಿದ್ದೀವಿ, ಎಲ್ಲೂ ಮನೆಗಳಿಲ್ಲ, ಸಿಟಿಯಿಂದ ದೂರ ಬಂದಿದ್ದೀವಿ ಏನಪ್ಪ ಅಂತ. ಆದರೆ ತುಂಬ ಜನ ಇರ್ತಾರೆ ಅಲ್ಲಿ ಪ್ರವಾಸಿಗರು, ಏನು ಭಯ ಇಲ್ಲ. ಅದೆಲ್ಲ ಆದಮೇಲೆ ನಾವು ಈ ಹೋಟೆಲ್ಗೆ ಬಂದಿದ್ದು ಪಲಾಜೋ ಅಂತಂದ್ಬಿಟ್ಟು ಈ ಹೋಟೆಲ್ ಹೆಸರು. ಇಲ್ಲಿ ಈ ಲಾಸ್ ವೇಗಸ್ಸು ಏನಕ್ಕೆ ಫೇಮಸ್ಸು, ನಾವೇನೇನು ನೋಡಿದ್ವಿ ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಸ್ಪಿಯರ್ ಅಂತ ಒಂದು ಹೋಟೆಲ್ ಇದೆ. ಒಂದೊಂದು ಹೋಟೆಲ್ಲು ಒಂದೊಂದು ಥೀಮ್ನಲ್ಲಿ ಡಿಸೈನ್ ಮಾಡಿರೋವಂಥದ್ದಂತೆ. ಈ ಲಾಸ್ ವೇಗಸ್ ಇದೇ ಪ್ರಸಿದ್ಧ ಆಗಿರೋದೇ, ಫೇಮಸ್ ಆಗಿರೋದೇ ಈ ಹೋಟೆಲ್ಗಳಿಂದ. ಮತ್ತು ಈ ಶೆಫ್ಗಳಿರ್ತಾರಲ್ವಾ, ಪ್ರ ಇದು ಫೇಮಸ್ ಶೆಫ್ಗಳು ಇಲ್ಲಿ, ಅವ್ರುಗಳ್ದು ಇಲ್ಲಿ ತುಂಬ ಹೋಟೆಲ್ಗಳಿವೆ ಅಂತೆ. ಅವು ಒಬ್ಬೊಬ್ರದ್ದೇ ಒಂದೊಂದು ಐದೈದು ಬ್ರ್ಯಾಂಚು, ನಾಲ್ಕು ನಾಲ್ಕು ಬ್ರ್ಯಾಂಚು ಈ ಥರ ಇದೆಯಂತೆ. ಅದರಲ್ಲಿ ನಾವು ಒಂದೆರಡಕ್ಕೆ ಹೋಗಿದ್ವಿ. ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತಾ ಹೋಗ್ತೀನಿ. ಇದು ನಾವು ಹೋಗಿದ್ದಂಥ ಹೋಟೆಲ್ ಪಾಲ ಪಲಾಜೋ ಅನ್ನೋ ಹೋಟೆಲ್ ಥೀಮ್ ಏನು ಅಂದರೆ ಗಂಡ್ ಗಂಡೋಲ ಗಾಂಡೋಲ ಅಂತ ಹೇಳ್ತಾರೆ ನೋಡಿ, ಬೋಟ್ ಥರ ಇರುತ್ತೆ. ಅದರಲ್ಲಿ ನಮ್ಮನ್ನು ಕೂರಿಸ್ಕೊಂಡು ಒಂದು ರೌಂಡು ಆ ಎಂಡಿಂದ ಈ ಎಂಡ್ ತನಕ ಕರ್ಕೊಂಡು ಹೋಗ್ತಾರೆ. ಹಾಡು ಹೇಳ್ಕೊಂಡು ಅವರೇ ಕರ್ಕೊಂಡು ಸೇಲಿಂಗ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸ್ ನೋಡೋಕ್ಕೆ. ಆಮೇಲೆ ಮೇಲೆಲ್ಲ ಈ ಥರ ಯಾವ ಥೀಮ್ನ ಅವರು ಅಳವಡಿಸ್ಕೊಂಡು ಮಾಡಬೇಕು ಅಂತಿರ್ತಾರೋ ಅದಕ್ಕೆ ಸಂಬಂಧಪಟ್ಟಂಗೆ ಒಂದಷ್ಟು ಕ್ರಿಯೇಟ್ ಮಾಡಿರ್ತಾರೆ ಹೋಟ್ಲಲ್ಲಿ ಸುತ್ತ. ತುಂಬ ದೊಡ್ಡದಾಗಿರುತ್ತೆ. ಇಲ್ಲಿ ನಾವು ಉಳ್ಕೊಂಡಂಥ ಹೋಟ್ಲು ಒಂದು ದಿನಕ್ಕೆ ತರ್ಟಿ ಫೈವ್ ತೌಸಂಟು ಫಾರ್ಟಿ ತೌಸಂಟು ಇರಬೇಕು ಅನ್ಕೋತೀನಿ. ಅಂದರೆ ಅಷ್ಟಿದ್ದರೂ ಕೂಡ ಇಲ್ಲಿ ಎಷ್ಟು ಒಂದಷ್ಟು ಹೋಟೆಲ್ಗಳಲ್ಲಿರುವಂಥ ಫೆಸಿಲಿಟೀಸು ಹೆಂಗಿರುತ್ತೆ ಅಂತಂದರೆ, ಇಲ್ಲಿ ಒಂದು ಲಕ್ಸುರಿ ಲೈಫ್ ಲೀಡ್ ಮಾಡೋಕ್ಕೆ ಏನೇನು ಬೇಕೋ ಎಲ್ಲ ಇರುತ್ತೆ. ಎರಡು ಟಿ ವಿ. ನಾನು ಹಂಗೆ ಹೋದ್ಮೇಲೆ ಒಳಗಡೆ ಒಂದು ರೂಮ್ನು ಕೂಡ ನಿಮಗೆ ತೋರಿಸುವಂಥ ಪ್ರಯತ್ನ ಪಟ್ಟಿದ್ದೀನಿ.
ನಮಗೂ ಒಂದೊಂದು ಫ್ಲೋರಲ್ಲಿ ಒಬ್ಬೊಬ್ರಿಗೆ ರೂಮ್ ಸಿಕ್ಕಿತ್ತು. ಒಂದು ರೂಮಿಂದ ಈ ವ್ಯೂ ಸಿಕ್ಕಿದ್ರೆ ಇನ್ನೊಂದು ರೂಮಿಂದ ಸ್ಪಿಯರ್. ಆ ಸ್ಪಿಯರ್ ಬಗ್ಗೆ ವರ್ಣನೆ ಮಾಡಬೇಕು ಅಂದರೆ ಪದಗಳು ಸಾಕಾಗೋದೇ ಇಲ್ಲ. ಆದರೂ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ, ನಾನು ತಿಳ್ಕೊಂಡಷ್ಟನ್ನು. ಇದು ನಾವು ಉಳ್ಕೊಂಡಿದ್ದಂಥ ರೂಮ್ದು ಒಂದು ಚಿಕ್ಕದಾಗಿ ನಿಮಗೆ ತೋರಿಸೋಣ ಅಂತಂದ್ಬಿಟ್ಟು. ನೋಡಿ, ಹಿಂಗೆ ಎಂಟ್ರಿ ಆದ ತಕ್ಷಣ ದೊಡ್ಡ ಮಿರರು, ಲೆಫ್ಟ್ ಸೈಡಲ್ಲಿ ಬಾತ್ರೂಮ್ ಬರುತ್ತೆ, ಅಲ್ಲಿ ಶವರು ಇದೆ, ಬಾತ್ ಟಬ್ಬು ಇದೆ, ಇತ್ತು ಇದೆ ಅಂತ ಹೇಳ್ತಾ ಇದ್ದೀನಿ ನೋಡಿ. ಬಾತ್ ಟಬ್ಬು ಇತ್ತು, ಶವರು ಇತ್ತು, ಜೊತೆಗೆ ದೊಡ್ಡ ಮಿರರು, ಯಾವ ಕಡೆ ನೋಡಿದ್ರು ಮಿರರು, ಜೊತೆಗೆ ಒಂದಷ್ಟು ನಮಗೇನೇನು ಬೇಕು ದಿನನಿತ್ಯ ಯೂಸ್ ಮಾಡೋಕ್ಕೆ ಅದನ್ನೆಲ್ಲ ಇಟ್ಟಿರ್ತಾರೆ. ತುಂಬ ಚೆನ್ನಾಗಿತ್ತು, ಹೈಜಿನಿಕ್ಕಾಗಿ ನೀಟಾಗಿ. ಅಂದ್ರೇನು ದುಡ್ಡು ಏನು ಅಷ್ಟೇ ಇತ್ತಲ್ವಾ, ಒಂದು ದಿನಕ್ಕೆ ತರ್ಟಿ ಫೈವ್ ಟು ಪ ಫಾರ್ಟಿ ತೌಸಂಡ್ ಅಂದ್ರೆ ಏನು ಕಡಿಮೆನಾ? ಅದು ಏನೋ ಆಫರ್ ಇತ್ತು ಅಂತಂದ್ಬಿಟ್ಟು ಅದು ಕಡಿಮೆ ಆಗಿದ್ದಿದ್ದು. ಹಾಗೆ ಈ ರೂಮ್ ಇದು ವಾ ಲೆಫ್ಟ್ ಸೈಡಲ್ಲೇ ವಾಶ್ರೂಮ್ ಆದಮೇಲೆ ನೆಕ್ಸ್ಟ್ ಬರುವಂಥದ್ದೇ ಒಂದು ದೊಡ್ಡ ಕಾಟು. ಆ ವಾಶ್ರೂಮಲ್ಲೂ ಕೂಡ ಒಂದು ಟಿ ವಿ ಇದೆ. ಬಾತ್ ಟಬ್ಬಲ್ಲಿ ಸ್ನಾನ ಮಾಡ್ತಾ ಟಿ ವಿನ ನೋಡ್ಬೋದು. ನೋಡಿ, ಅಲ್ಲಲ್ಲೇ ಫೋನ್ಗಳಿಟ್ಟಿದ್ದಾರೆ ನೋಡಿ. ಬಾತ್ರೂಮಲ್ಲೂ ಒಂದಿದೆ, ಈ ರೂಮಲ್ಲಿ ಒಟ್ಟು ಎಂಟೈರ್ ರೂಮಲ್ಲಿ ಮೂರೋ ನಾಲ್ಕು ಫೋನ್ ಇದೆ. ಅಂದರೆ ನಮಗೆ ಬೇರೆ ರೂಮಿಗೆ ಕನೆಕ್ಟ್ ಮಾಡೋಕ್ಕೆ ಅಥವಾ ಈ ಹೋಟೆಲ್ ಸಿಬ್ಬಂದಿ ಜೊತೆ ಮಾತಾಡೋಕ್ಕೆ ಎಲ್ಲ ಒಂದು ಮೂರರಿಂದ ನಾಲ್ಕು ಫೋನ್ ಇಟ್ಟಿದ್ದರು, ಎರಡು ಟಿ ವಿ ಇಟ್ಟಿದ್ದರು. ನೋಡ್ತಾ ಇದ್ದೀರಲ್ಲ ಎಷ್ಟು ದೊಡ್ಡದಾಗಿತ್ತು ರೂಮು ಅಂತಂದರೆ, ನಾವು ಒಂದೇ ರೂಮ್ ಸಾಕಾಗಿತ್ತಲ್ವಾ ಅಂತ ಯೋಚನೆ ಮಾಡ್ತಾಯಿದ್ದೆ ನಾನು. ಆಮೇಲೆ ನೋಡಿ, ಇದು ಒಂದು ಇಲ್ಲಿ ಪೂಲ್ ಇದೆ ಆಯಿತಾ. ಪೂಲ್ ಅಂದರೆ ಒಂದಲ್ಲ, ಒಂದು ಹತ್ತು ಪೂಲ್ ಇದೆ ಈ ಹೋಟೆಲಲ್ಲೇ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಅದಕ್ಕೆ ಸಂಬಂಧ ಹೋಗಕ್ಕೆ ಹೋದರೆ ಅದಕ್ಕೆ ಸಂಬಂಧಪಟ್ಟಂಥ ಬಟ್ಟೆಗಳು, ಮತ್ತು ಒಂದು ಲಾಕರ್ ಇದೆ ಇತ್ತು, ಮತ್ತು ಐರನ್ ಬಾಕ್ಸು, ಮತ್ತು ಐರನ್ ಬಾಕ್ಸ್ ಜೊತೆಗೆ ಐರನ್ ಮಾಡೋಕ್ಕೆ ಯೂಸ್ ಮಾಡುವಂಥ ಟೇಬಲ್ಲು ಎಲ್ಲ ಇತ್ತು. ಇದೆಲ್ಲ ನಾವೇನು ಯೂಸ್ ಮಾಡಲ್ಲ ಬಿಡಿ, ತುಂಬ ಅಪರೂಪ. ಇಂಥ ಯಾವುದೇ ನಮ್ಮ ಕಡೆ ಹೋದ ಹೋಟ್ಲುಗಳಲ್ಲಿ ಹೋದರೂ ಕೂಡ ನಾವು ಐರನ್ ಬಾಕ್ಸ್ ಯೂಸ್ ಮಾಡ್ಬೋದೇ ಹೊರತು ಇನ್ನು ಮಿಕ್ಕಿದ್ದೆಲ್ಲ ತುಂಬ ಅಪರೂಪ ಅನ್ಕೋತೀನಿ ನಾನಂತೂ ಯೂಸ್ ಮಾಡಿಲ್ಲ. ಅದ್ರ ಜೊತೆಗೆ ಒಂದು ಇದು ಕ್ಲಾಕು ಜೊತೆಗೆ ನಾನು ಇದನ್ನೆಲ್ಲ ಏನಕ್ಕೆ ತೋರಿಸ್ತಾ ಇದ್ದೀನಿ, ನನಗೆ ಏನಕ್ಕೆ ಇಂಟ್ರೆಸ್ಟು ಅಂತಂದರೆ, ನಾವು ಆಬ್ವಿಯಸ್ಲಿ ಮನೇನ ಹೋಟ್ಲು ಮಾಡೋಕ್ಕಾಗಲ್ಲ, ಹೋಟ್ಲನ್ನ ಮನೆ ಮಾಡ್ಕೊಳ್ಳೋಕ್ಕಾಗಲ್ಲ. ಹೋಟ್ಲು ಹೋಟ್ಲೇ, ಮನೆ ಮನೆಯೇ. ಆದರೆ ಕೆಲವೊಂದು ಟಿಪ್ಸ್ನ ನಾವು ಮನೆ ಕಟ್ಟೋರು ಅಳವಡಿಸ್ಕೊಂಡ್ರೆ ಮನೆ ಇರೋರು ನಮಗೊಂದು ಸ್ವಲ್ಪ ಮೇಂಟೆನೆನ್ಸ್ ಈಸಿ ಆಗುತ್ತೆ. ಅಂಥದ್ದೊಂದು ಟಿಪ್ಸು ನಮಗೆ ಸಿಕ್ಕುತ್ತೆ ನೋಡ್ತಾ ನೋಡ್ತಾ. ಬೇಕಾದವ್ರು ಬೇಕಾದನ್ನು ಅಳವಡಿಸ್ಕೋಬೋದು. ನೋಡಿ, ಎ ಸಿ ಬಿಸಿ ಬೇಕಾದರೆ ಬಿಸಿಯಾಗಿಟ್ಕೋಬೋದು, ತಣ್ಣಗೆ ಬೇಕಾದರೆ ತಣ್ಣಗೆ ಮಾಡ್ಕೋಬೋದು. ಆ ಥರ ಅಲ್ಲೊಂದು ಸ್ಲ್ಯಾಬ್ ಇಟ್ಟು ಗ್ರ್ಯಾನೈಟ್ ಹಾಕಿದ್ದಾರೆ. ಎಷ್ಟು ಆಮೇಲೆ ನೋಡಿ, ಇಲ್ಲಿಂದ ಇಲ್ಲಿಗೆ ಸ್ಟೇರ್ ಕೇಸ್ ಥರ ಮಾಡಿ ಅದಕ್ಕೊಂದು ಇದು ಹ್ಯಾಂಡಲ್ ಮಾಡಿ ಎಷ್ಟು ಯೂನಿಕಾಗಿ ಎಷ್ಟು ಚೆನ್ನಾಗಿರುತ್ತೆ ಡಿಸೈನ್ಗಳಿಲ್ಲೆಲ್ಲ. ಎರಡು ಟಿ ವಿ ಒಂದು ರೂಮ್ಗೆ ಎರಡು ಟಿ ವಿ. ಇನ್ನೊಂದೇನು ಅಂತಂದರೆ ನೋಡಿ, ಇಷ್ಟು ನಾವು ಒಂದು ಹೋಟ್ಲಿಗೆ ದುಡ್ಡು ಕೊಟ್ಟರು ಕೂಡ ಒಂದು ಮೈನಸ್ ಪಾಯಿಂಟ್ ಅಂತ ಅನಿಸಿದ್ದು ನನಗೆ, ಅಲ್ಲಿ ಬೇವರೇಜಸ್ಸು ಮತ್ತು ಸ್ನ್ಯಾಕ್ಸ್ ಇಟ್ಟಿರ್ತಾರೆ, ಪಕ್ಕದಲ್ಲಿ ಫ್ರಿಡ್ಜಲ್ಲೂ ಒಂದಷ್ಟು ಇಟ್ಟಿರ್ತಾರೆ. ಆದರೆ ನಾವು ಫ್ರಿಡ್ಜ್ ಹಿಂಗೆ ಮುಟ್ಟಿದ್ರೆ ಸಾಕು, ಓಪನ್ ಮಾಡಿದ್ರೆ ಸಾಕು, ಆ ಸ್ನ್ಯಾಕ್ಸ್ ತೊಗೊಂಡು ತಿಂದರೆ ಎಲ್ಲ ಅದಕ್ಕೂ ಚಾರ್ಜ್ ಆಗುತ್ತಂತೆ, ಎಲೆಕ್ಟ್ರಿಕ್ ಮ್ಯಾನ್ಯುಯಲಿ ಆಗುತ್ತಂತೆ, ಎಲೆಕ್ ಅವ್ರಿಗೆ ಗೊತ್ತಾಗುತ್ತಂತೆ, ಹಂಗೆ ಚಾರ್ಜ್ ಆಗುತ್ತಂತೆ. ಅದಕ್ಕೆ ನಾವು ಅದನ್ನೆಲ್ಲ ಏನೂ ಉಪಯೋಗಿಸ್ಲೇ ಇಲ್ಲ. ಯಾಕೆ ಅಂತಂದರೆ ಇಲ್ಲಿ ಹೊರಗಡೆ ಊಟ ತಿಂಡಿ ಮಾಡಿಬಿಟ್ರೆ ಒಂದು ದೊಡ್ಡ ಲಾರ್ಜ್ ಕ್ವಾಂಟಿಟಿಲಿ ಕೊಟ್ಟಿರ್ತಾರೆ. ಆಮೇಲೆ ಇನ್ನೊಂದೇನು ಅಂದರೆ, ನನ್ನ ನಯನ ಕಾಮಿನಿ ಕಾಮಿಡಿ ಕಿಲಾಡಿಗಳ ನಯನ ಮತ್ತು ಕೆ ಆರ್ ಪೇಟೆ ಶಿವರಾಜು ಅವ್ರು ಸಿಕ್ಕಿದ್ರು ನಮಗೆ ಯು ಎಸ್ ಅಲ್ಲಿ. ನಾನು ಪ್ರೀವಿಯಸ್ ವೀಡಿಯೋಸಲ್ಲಿ ಒಕ್ಕಲಿಗರ ಸಂಘದ ಸಮಾವೇಶ ಇದೆ ಅಂತಂದ್ಬಿಟ್ಟು ಡೇಟ್ ಎಲ್ಲ ಹೇಳಿದ್ದೆ ನೋಡಿ. ಆ ಅದಕ್ಕೆ ಗೆಸ್ಟಾಗಿ ಬಂದಿದ್ದರು. ಇವ್ರನ್ನೆಲ್ಲ ಮೀಟ್ ಮಾಡಿ ತುಂಬ ಖುಷಿ ಆಯಿತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕಣ. ನಮಸ್ಕಾರ.